ಸಚಿವರಿಂದ ಸ್ಥಳ ಪರಿಶೀಲನೆ. ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ಜಿಲ್ಲಾಡಳಿತದಿಂದ ದೇವನಹಳ್ಳಿಯ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜು ಆವರಣದಲ್ಲಿ ಆಯೋಜಿಸಲಾಗಿರುವ ಉದ್ಯೋಗ ಮೇಳದ ಸ್ಥಳ ಪರಿಶೀಲನೆಯನ್ನ ಆಹಾರ, ನಾಗರಿಕ ಸರಬರಾಜು ಮತ್ತು ಗ್ರಾಹಕರ ವ್ಯವಹಾರಗಳ ಇಲಾಖೆ ಹಾಗೂ ಬೆಂಗಳೂರು ಗ್ರಾಮಾಂತರ ಜಿಲ್ಲಾ ಉಸ್ತುವಾರಿ ಸಚಿವರಾದ ಕೆಎಚ್ ಮುನಿಯಪ್ಪ ನಡೆಸಿದರು. ಸುಮಾರು ಇಪ್ಪತ್ತು ಸಾವಿರಕ್ಕೂ ಹೆಚ್ಚು ಉದ್ಯೋಗ ಆಕಾಂಕ್ಷಿಗಳು ಹಾಗೂ ಒಂದೂರ ಐವತ್ತಕ್ಕೂ ಅಧಿಕ ಕಂಪನಿಗಳು ಉದ್ಯೋಗ ಮೇಳದಲ್ಲಿ ಭಾಗವಹಿಸಲಿದ್ದು, ಯಾವುದೇ ರೀತಿಯ ಕೊರತೆ ಆಗದಂತೆ ಪಾರ್ಕಿಂಗ್ ವ್ಯವಸ್ಥೆ, ನೋಂದಣಿ ಕೌಂಟರ್, ಕುಡಿಯುವ ನೀರು, ಊಟದ ವ್ಯವಸ್ಥೆ, ಶೌಚಾಲಯ ಸೇರಿದಂತೆ ಸಕಲ ಸಿದ್ಧತೆಗಳ ಬಗ್ಗೆ ಪರಿಶೀಲನೆ ಮಾಡಿದರು. Yeliyur Radhakrishna, N K S T V four news, Devanahalli.
ಎಲ್ಲ ಏರ್ಪಾಟ್ಗಳು ಅಧಿಕಾರಿಗಳು, ಜಿಲ್ಲಾಧಿಕಾರಿಗಳ ಸಮೇತ ಸಿ ಇ ಒ ಚೆನ್ನಾಗಿ ಮಾಡಿದ್ದಾರೆ. ಕೈಗಾರಿಕೆ ಇಲಾಖೆಯವರು ಮತ್ತು ಎಲ್ಲ ಇಲಾಖೆಯ ಜಿಲ್ಲಾ ಮಟ್ಟದ, ತಾಲೂಕು ಮಟ್ಟದ ಎಲ್ಲರೂ ಒಟ್ಟಿಗೆ ಸೇರಿ ಚೆನ್ನಾಗಿ ಮಾಡ್ತಾ ಇದ್ದಾರೆ. ಮಿಕ್ಕಿದ್ದು ನಾಳೆ ಮಾತಾಡ್ತೀನಿ. ಎಲ್ಲ ಕೆಲಸ ಮಾಡ್ತಾರೆ, ಮಾಡಲಿ.
ಸರ್, ಇನ್ನೊಂದು, ಈಗ ಟೌನಲ್ಲಿ ನಾಳೆ ಚುನಾವಣೆ ಇದೆ ಸರ್. ಇದ್ರ ಬಗ್ಗೆ ಮುಖಂಡರ ಜೊತೆ ತಾವು ಮಾತಾಡಿದ ಇಷ್ಟೊತ್ತವರೆಗೂ ಏನು ಮೈತ್ರಿ ಮಾಡ್ಕೊಂತೀರಾ, ಇಲ್ಲಾಂದ್ರೆ ನಿಮ್ಮದೇ ಬಹುಮತ ಇದೆ, ನೀವೇ ಜಿಲ್ಲಾ ಉಸ್ತುವಾರಿ ಸಚಿವರಾಗಿದ್ದೀರಾ, ಕಾಂಗ್ರೆಸ್?
ಹಾಂ.
ಅರುಣ್ ಸರ್.
ನಾಳೆ ಮಾಡಿದ್ರೆ ತ್ಯಾವ.